ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಮನೇಲಿ ಎಲ್ಲರ ಮನೆ ಅಂತೆ ಸಿಂಪಲಾಗಿ ನಾವು ಮಾಡಿದ್ವಿ. ಬೆಳಗ್ಗೆ ಪೊಂಗಲ್ ಮಾಡಿಕೊಂಡು ತಿಂದು ದೇವ್ರ ಪೂಜೆ ಎಲ್ಲ ಆಗಿತ್ತು. ಸಂಜೆ ವೇಳೆಗೆ ನಮ್ಮ ಮನೆ ಹತ್ರ ಸುತ್ತಮುತ್ತ ಇರೋರೆಲ್ಲ ಮಕ್ಕಳಿಗೆ ಈ ಥರ ಪೂಜೆ ಮಾಡ್ತಾಯಿದ್ರು ಅಂತ ನನ್ನ ಮಗ ಕೂಡ ಬಂದು ಹೇಳ್ದೆ. ಹಾಗೆಯೇ ನಾನು ಕೂಡ ಸುಮಾರು ವೀಡಿಯೋಗಳಲ್ಲಿ ನೋಡಿದ್ದೆ ನಾನು ಈ ಥರ ಮಾಡೋದನ್ನ. ಸೊ ಏನಕ್ಕೆ ಅಂತ ಎಲ್ಲ ನೋಡಿದಾಗ ಸ್ವಲ್ಪ ಇನ್ಫಾರ್ಮೇಷನ್ಸ್ ಗೊತ್ತಾಯಿತು. ಕಲಿಯೋದು ತುಂಬಾ ಇರುತ್ತೆ ಅಂತ ಹೇಳ್ತೀವಲ್ಲ ಹಾಗೇನೆ. ಸೊ ಹಾಗಾಗಿ ಇದನ್ನು ಹೇಗೆ ಅಂತ ಹೇಳಿದ್ರೆ, ಒಂದು ಚಾಪೆನೋ ಅಥವಾ ಜಮ್ಕಾನ ಏನಾದರೂ ಹಾಕಿ ಅದ್ರ ಮೇಲೆ ಒಂದೆರಡು ಅಕ್ಕಿ ಕಾಳು ಹಾಕಿಬಿಟ್ಟು ಮಕ್ಕಳನ್ನ ಕೂರಿಸ್ಬೇಕು. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯಾರು ನಿಮ್ಮ ಮನೇಲಿ ಪುಟಾಣಿ ಮಕ್ಕಳಿರ್ತಾರೆ ಅವರನ್ನು. ಅದ್ರ ಜೊತೆಗೆ ಮಕ್ಕಳು ಅಂತ ಹೇಳಿದ್ರೆ ಹನ್ನೆರಡು ವರ್ಷದ ಮಕ್ಕಳಾಗಿರಬೇಕು, ಹನ್ನೆರಡು ವರ್ಷದಕ್ಕಿಂತ ಒಳಗಡೆ ಇರಬೇಕು ಅಂತ ಮಕ್ಕಳನ್ನ ಕೂರಿಸ್ಬಿಟ್ಟು ಮಾಡೋ ಅಂಥದ್ದು ಇದು. ಸೊ ಫ ಹೆಣ್ಮಕ್ಳಾದರೆ ಅರಿಶಿನ, ಕುಂಕುಮ, ಹೂವು ಎಲ್ಲ ಕೊಟ್ಟು ಮಾಡೋ ಅಂಥದ್ದು. ಗಂಡು ಮಕ್ಕಳಾದರೆ ಬಂದುಬಿಟ್ಟು ಬರೀ ಕುಂಕುಮ ಒಂದು ಹಣೆಗೆ ಇಟ್ಬಿಟ್ಟು ಮಾಡೋದು. ಹಾಗೆಯೇ ಈ ಥರ ಐದು ತಟ್ಟೆಗಳನ್ನ ನಾವು ರೆಡಿ ಮಾಡ್ಕೋಬೇಕು. ಒಂದರಲ್ಲಿ ಕಬ್ಬು, ಎಳ್ಳು, ಬೆಲ್ಲ, ಹಾಗೆ ಕಡಲೆಕಾಯಿ ಮತ್ತು ಬಾರೆಹಣ್ಣು ಅಂತ ಹೇಳಿ ಬರುತ್ತೆ, ಅದು ಅದು ಶ್ರೇಷ್ಠ ಅಂತ ಹೇಳ್ತಾರೆ ಈ ಹಬ್ಬದಲ್ಲಿ. ಹಾಗಾಗಿ ಮತ್ತು ಒಂದು ತಟ್ಟೆನಲ್ಲಿ ನಿಮಗೆ ಕಾಯಿನ್ಸ್ ಸ್ವಲ್ಪ, ಆ್ಯಕ್ಚುಲಿ ಇಲ್ಲಿ ನಾನು ಕಾಯಿನ್ಸ್ ಇಟ್ಕೊಳ್ಳೋದು ಮರ್ತೋಗ್ಬಿಟ್ಟಿದ್ದೆ ನಾನು ಬಂದು, ನಾನು ಫಸ್ಟ್ ಟೈಮೆಲ್ಲ ಮಾಡ್ತಾಯಿದ್ದು ಆ ಕಾರಣಕ್ಕೋಸ್ಕರ. ಅದಾದಮೇಲೆ ಈ ಥರ ಒಂದು ಪಾವು, ಸೇರು ಇದೇನಿರುತ್ತೆ ಮನೇಲಿ, ಅಥವಾ ಏನೂ ಇಲ್ಲ ಅಂದರೆ ಲೋಟನಾದರೂ ತೊಗೊಂಡು ಅದಕ್ಕೆ ಈ ಥರ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಈ ಥರ ಅವರಿಗೆ ದೃಷ್ಟಿ ತೆಗೆಯೋ ಥರ ಮಾಡಿ ಅವ್ರ ತಲೆ ಮೇಲೆ ಹಾಕುವಂಥದ್ದು ಇದನ್ನು. ಸೊ ಅದೇನು ಅಂದರೆ ತಲೆ ಮೇಲಿಂದ ದೃಷ್ಟಿ ಕೆಳಗೆ ಹೋಗಲಿ ಅಂತ ಹೇಳಿ ಮಾಡೋದು ಇದನ್ನು ಬಂದು ತುಂಬ ಒಳ್ಳೆಯದು. ಆ್ಯಂಡ್ then ಏನಕ್ಕೆ ಮೇನ್ ಮಾಡ್ತಾರೆ ಇದನ್ನು ಅಂತ ಹೇಳಿದರೆ, ಮಕ್ಕಳಿಗೆ ಆರೋಗ್ಯ, ಆಯುಷ್ ವೃದ್ಧಿ ಆಗಲಿ ಅಂತ ಹೇಳಿ, ಹಾಗೇ ಅವರು ಯಾವುದೇ ರೀತಿ ದೃಷ್ಟಿಗಳು ಅವರಿಗೆ ತಾಟ್ದೇ ಇರಲಿ ಮತ್ತು ತಾಟಿರೋ ದೃಷ್ಟಿಗಳೆಲ್ಲ ಹೋಗಲಿ ಅನ್ನೋ ಕಾರಣಕ್ಕೆ ಇದನ್ನು ಮಾಡ್ತಾರೆ ಬಂದು ಇಲ್ಲಿ ಶಾಸ್ತ್ರಗಳನ್ನ. ತುಂಬ ಚೆನ್ನಾಗಿದೆ. ಸೊ ನನ್ನ ಮಕ್ಕಳಿಗೂ ನಾನು ಮಾಡಿದೆ. ಸೊ ಇನ್ನೂ ಯಾರ್ಯಾರಿಗೆ ಗೊತ್ತಿಲ್ಲ, ಮುಂದಿನ ವರ್ಷ ನೀವು ಈ ಹಬ್ಬದಲ್ಲಿ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಈ ಥರ ಮಾಡಾದಮೇಲೆ ಲಾಸ್ಟಿಗೆ ಈ ಥರ ಆರತಿ ಮಾಡಬೇಕು ಅವರಿಬ್ಬರಿಗೂ. ಅವರಿಬ್ಬರಿಗೂ ಆರತಿ ಮಾಡಿದ್ರೆ ಅಲ್ಲಿಗೆ ಇದು ಕಂಪ್ಲೀಟ್ ಆಯಿತು ಅಂತ ಹೇಳಿಬಿಟ್ಟು. ಸೊ ಆಮೇಲೆ ಕೆಲವರು ಹೇಳ್ತಾರೆ ಅಲ್ಲಿ ಕೆಳಗೆ ಬಿದ್ದಿರೋದನ್ನ ಮಕ್ಕಳು ತಿನ್ನಬಾರ್ದು ಅಂತ, ಇನ್ನು ಕೆಲವರು ಕೊಡಬೇಕು ಅಂತ ಹೇಳ್ತಾರೆ. ಅದು ಅವ್ರವ್ರಿಗೆ ಬಿಟ್ಟಿರೋ ಅಂಥದ್ದು. ಸೊ ಈ ರೀತಿ ಇತ್ತು ನಮ್ಮ ಹಬ್ಬ.